ಮೊದಲನೇದಾಗಿ ನಾನೆಲ್ಲ ಪ್ರೀತಿ ವೀಕ್ಷಕರಿಗೆ ಸ್ವಾಗತ ಅಂತ ಹೇಳ್ತಾ, gruhalakshmi ಎರಡು ಸಾವಿರ ಪ್ಲಸ್ ಎರಡು ಸಾವಿರ ನಾಲ್ಕು ಸಾವಿರ ಕೊನೆಯವರೆಗೂ ವಿಡಿಯೋವನ್ನು ನೋಡಿ, ಯಾರು ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡಿ. ಎಲ್ರಿಗೂ ನಾಲ್ಕು ಸಾವಿರ ರೂಪಾಯಿ ಹಣ ಬರುತ್ತೆ ಹೌದಾ ಸರ್ಕಾರದ ಕಡೆಯಿಂದ? ಇಲ್ಲಿ ಆಲ್ರೆಡಿ ಸಿದ್ದರಾಮಯ್ಯನವರು ಖುದ್ದಾಗಿ ಸಿ ಎಂ ಸಿದ್ದರಾಮಯ್ಯನವರೇ ಇಲ್ಲಿ ಒಂದಿಷ್ಟು ಸ್ಪಷ್ಟನೆ ಆಗಿರುವಂಥ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಅದ್ರ ಬಗ್ಗೆ ನೋಡ್ತಾ ಹೋಗೋಣ, ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಅಂತ ಹೇಳ್ತಾ ಶುರು ಮಾಡೋಣ ಸ್ನೇಹಿತರೆ ಇವತ್ತೊಂದು ವಿಡಿಯೋವನ್ನು. ತುಂಬ ಅಂದ್ರೆ ತುಂಬ ಜನ ನನ್ನ ಹತ್ರ ಕೇಳ್ತಾ ಇದ್ದೀರಾ, ಸಿ ಎಂ ಸಿದ್ದರಾಮಯ್ಯನವರು ಇಲ್ಲಿ ನಮಗೆ ಹಣ ಬರುತ್ತಂತ ಹೇಳಿದ್ದಾರೆ, ಹೌದಾ? ಇದು ಖಂಡಿತವಾಗ್ಲೂ ನಿಜವಾದ ಸುದ್ದಿಯ? ತುಂಬ ರೂಮರ್ಸ್ಗಳು ಹಬ್ತಾ ಇದೆ, ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಮಗೆ ತಿಳಿಸ್ಕೊಡಿ ಅಂತ ಕೆಲವರು ಕಮೆಂಟ್ ಮಾಡಿದ್ರು. ಎಸ್, ಇದು ಖಂಡಿತವಾಗ್ಲೂ ಡೆಫಿನೆಟ್ ಆಗಿ ಇದು ರಿಯಲ್ ಆಗಿರುವಂಥ ಸುದ್ದಿ, ಇದು ಸುಳ್ಳಲ್ಲ. ಯಾಕಪ್ಪ ಅಂತಂದರೆ ಕೆಲವ್ರು ಹೇಳ್ಬೋದು ಇವಾಗ ಇದು ಸುಳ್ಳು ಸರ್, ಹಾಗೆ ಸರ್, ಹೀಗೆ ಸರ್ ಅಂತ. ಆದರೆ ಅಲ್ಲ, ಎಲ್ಲರ ಅಕೌಂಟಿಗೂ ಸದ್ಯದಲ್ಲೇ ಹಣ ಜಮೆ ಆಗುವಂಥದ್ದು ಖಂಡಿತವಾಗ್ಲೂ ಹೌದು. ಇದು ಸಿ ಎಂ ಸಿದ್ದರಾಮಯ್ಯನವರ ಕಡೆಯಿಂದ ನಾಲ್ಕು ಸಾವಿರ ಹಣ ಇಲ್ಲಿ ಜಮೆ ಆಗ್ತಾ ಇದೆ. ಅಂದರೆ gruhalakshmi ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೇ ಇಲ್ಲಿ ಜಮೆ ಆಗ್ತಾ ಇರುವಂಥದ್ದು ಎಲ್ಲರ ಅಕೌಂಟಿಗೂ. ಖುಷಿ ಪಡುವಂಥ ವಿಚಾರ. ಆ್ಯಂಡ್ ಇದ್ರ ಪ್ರಯುಕ್ತವಾಗಿ ನಾನು ಹೇಳ್ತೀನಲ್ಲ, ಎಲ್ಲರೂ ಕೇಳಿಸ್ಕೊಳ್ಳಿ. ನಿಮ್ಮ ಒಂದು ಅಕೌಂಟಲ್ಲಿ ಅಕೌಂಟನ್ನು ಆ್ಯಕ್ಟಿವ್ ಮಾಡಿಲ್ಲ ಅನ್ನೋದಾದರೆ ನೀವು ಆ ಅಕೌಂಟನ್ನು ಆ್ಯಕ್ಟಿವ್ ಮಾಡ್ಕೊಳ್ಳಿ. ಡಿಆಕ್ಟಿವ್ ಆಗಿರಬಾರ್ದು ಅಕೌಂಟ್. ಫಸ್ಟ್ ಆಫ್ ಆಲ್ ಹೇಳ್ತಾ ಇರುವಂಥದ್ದು, ಅಕೌಂಟ್ ಡಿಆಕ್ಟಿವ್ ಆಗಿದ್ರೆ ನಿಮ್ಗೆ ನಯ ಪೈಸಾ ಬರಲ್ಲ ಹಣ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾಕಪ್ಪ ಅಂತಂದರೆ ತುಂಬ ಅಂದ್ರೆ ತುಂಬ ಜನ ಇದೊಂದು ತಪ್ಪು ಮಾಡಿಬಿಡ್ತಾರೆ, ಅಕೌಂಟನ್ನು ಡಿಆಕ್ಟಿವ್ ಮಾಡಿಬಿಡ್ತಾರೆ. ಅಂತಂದರೆ ಅಕೌಂಟಲ್ಲಿ ಡಿಆಕ್ಟಿವ್ ಆಗಿರುತ್ತೆ, ನಿಮಗೆ ಹಣ ಬರಲ್ಲ, ನಯಾ ಪೈಸಾ ಒಂದು ರೂಪಾಯಿ ಕೂಡ ಹಣ ಬರಲ್ಲ. ಈ ಒಂದು ಪ್ರಾಬ್ಲಮ್ ನೀವು ಮಾಡ್ಕೊಳ್ಬೇಕನ್ನೋದಾದರೆ ನೀವು ಹಣವನ್ನು ಪಡ್ಕೊಳ್ಳೋದು ಅಂದರೆ ನೀವು ಹಣವನ್ನು ಪಡ್ಕೊಳ್ಳಿಕ್ಕಾಗಲ್ಲ. ಆ ರೀತಿ ಪ್ರಾಬ್ಲಮ್ ಮಾಡಿದರೆ ನೀವು ಹಣವನ್ನು ಪಡ್ಕೊಳ್ಳಿಕ್ಕಾಗಲ್ಲ. ಹಾಗಾಗಿ ಇಲ್ಲಿ ನಿಮಗೆ ದೊಡ್ಡ ಹೊಡೆತ ಬೀಳುತ್ತೆ, ದೊಡ್ಡ ಹೊಡೆತ. ನಿಮ್ಮ ಅಕೌಂಟಿಗೆ ಹಣನೇ ಬರಲ್ಲ, ಎಲ್ಲರ ಅಕೌಂಟಿಗೆ ಹಣನೇ ಬರಲ್ಲ. ನಿಮ್ಮ ಅಕೌಂಟಿಗೆ ಒಬ್ಬೊಬ್ರಿಗೆ ಅಂತ ನಾನು ಹೇಳ್ತಾ ಇಲ್ಲ, ಎಲ್ರಿಗೂ ನಾನು ಸೇರಿಸಿ ಹೇಳ್ತಾ ಇರುವಂಥದ್ದು. ಹಾಗಾಗಿ ನೀವು ಎಲ್ಲರೂ ಕೂಡ ಇ ಕೆ ವೈ ಸಿ ಮಾಡ್ಕೊಳ್ಳಿ, ಡೆಫಿನೆಟಾಗಿ ನಿಮ್ಮೆಲ್ಲರ ಅಕೌಂಟಿಗೆ ಹಣ ಬರುತ್ತೆ. ಆ್ಯಂಡ್ ನಿಮ್ಮೊಂದು ಮೊಬೈಲ್ ನಂಬರ್ನ ಫಸ್ಟ್ ಆಫ್ ಆಲ್ gruhalakshmi ಯೋಜನೆಗೆ ಲಿಂಕ್ ಮಾಡಿಸ್ಕೊಳ್ಳಿ. ಆ್ಯಂಡ್ ಇನ್ನೊಂದು ವಿಚಾರ, ಎನ್ ಸಿ ಪಿ ಐ ಮ್ಯಾಪಿಂಗನ್ನು ಮರಿಬೇಡಿ. ಎಲ್ಲರೂ ಕೂಡ ನಾನು ಹೇಳ್ತಾ ಇರುವಂಥದ್ದು N C P I mapping ತುಂಬ ಇಂಪಾರ್ಟೆಂಟ್. ಆ್ಯಂಡ್ ಇದರಲ್ಲಿ ಪೆನ್ಷನ್ ಹಣದ ಬಗ್ಗೆ ತುಂಬ ಅಂದ್ರೆ ತುಂಬ ಜನ ಕೇಳ್ತಾ ಇದ್ದೀರಾ, ಪೆನ್ಷನ್ ಹಣ ಬಂದಿಲ್ವಾ ಸರ್? ಪೆನ್ಷನ್ ಹಣ ಹಿರಿಯರಿಗೆ, ಓಲ್ಡ್ ಪೆನ್ಷನ್ ಹಿರಿಯರಿಗೆ, ಏನು ತುಂಬ ವಯಸ್ಸಾದವರಿಗೆ ಪೆನ್ಷನ್ ಬರುತ್ತೆ, ಅಂಥ ಪೆನ್ಷನ್ ಬಂದಿಲ್ವಾ? ಎಸ್, ಬಂದಿದೆ. ಎರಡು ಸಾವಿರದ ಮುನ್ನೂರು ರೂಪಾಯಿ ಜಮೆ ಆಗಿದೆ, ಎರಡು ಸಾವಿರದ ನಾನ್ನೂರು ರೂಪಾಯಿ ಚಿಲ್ಲರೆ ಜಮೆ ಆಗಿದೆ, ಎಲ್ಲರ ಅಕೌಂಟಿಗೆ ಹಣ ಬಂದಿದೆ, ನೋಡ್ಕೊಳ್ಳಿ ಒಂದು ಬಾರಿ. ಆ್ಯಂಡ್ ಇಲ್ಲಿ ಪೆನ್ಷನ್ ಹಣ ಯಾರಿಗೆಲ್ಲ ಬರುತ್ತೆ, ಯಾರಿಗೆಲ್ಲ ಬರೋದಿಲ್ಲ ಅಂತ ಎಲ್ರಿಗೂ ಬರುತ್ತೆ. ಇದು ಆ ರೀತಿ ಅಲ್ಲ, ಇವಾಗ ಕೆಲವರಿಗೆ ಡಾಕ್ಯುಮೆಂಟ್ ಸರಿ ಇಲ್ಲದೆ ಬರದೇ ಇರುವಂಥದ್ದು ಆ ರೀತಿ ಅಲ್ಲ. ಇದು ಸೇಮ್ ಇಲ್ಲಿ ಎಲ್ರಿಗೂ ಕೇಂದ್ರ ಸರ್ಕಾರದಿಂದನೇ ಹಣ ಬರ್ತಾ ಇರೋದ್ರಿಂದ ಇದು ತುಂಬ ಹೆಲ್ಪ್ಫುಲ್. ಆ್ಯಂಡ್ ಇಲ್ಲಿ ಆ ರೀತಿ ಪ್ರಾಬ್ಲಮ್ ಏನೂ ಆಗಲ್ಲ. ಅಂತಂದರೆ ಅವ್ರಿಗೆ ಹಣ ಬರಲ್ಲ, ಇವ್ರಿಗೆ ಹಣ ಬರಲ್ಲ, ಮತ್ತೊಬ್ರಿಗೆ ಹಣ ಬರಲ್ಲ, ಇನ್ನೊಬ್ರಿಗೆ ಹಣ ಬರಲ್ಲ, ಆ ರೀತಿ ಏನೂ ಚಿಂತೆ ಇಲ್ಲ. ಎಲ್ಲರ ಅಕೌಂಟಿಗೂ ಈ ಪೆನ್ಷನ್ ಹಣ ಅನ್ನುವಂಥದ್ದು ಬಂದೇ ಬರುತ್ತೆ. ಯಾಕಪ್ಪ ಅಂತಂದರೆ ಇದು ಕೇಂದ್ರ ಸರ್ಕಾರದ ಅಂದರೆ ಸೆಂಟ್ರಲ್ ಗೌರ್ಮೆಂಟಿಂದ ಬರುವಂಥದ್ರಿಂದ ಇದು ತುಂಬ ಹೆಲ್ಪ್ಫುಲ್ ಆಗುತ್ತೆ. ಆ್ಯಂಡ್ ಡೆಫಿನೆಟ್ ಆಗಿ ಎಲ್ಲರ ಅಕೌಂಟಿಗೆ ಹಣ ಬರುತ್ತೆ, ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಆ್ಯಂಡ್ ಪಿ ಎಂ ಕಿಸಾನ್ ಯೋಜನೆ ಹಣ ತುಂಬ ಅಂದ್ರೆ ತುಂಬ ಜನ ಕೇಳಿದ್ರಿ ಪಿ ಎಂ ಕಿಸಾನ್ ಯೋಜನೆ ಹಣ ಯಾವಾಗ ಬರುತ್ತೆ? ಪಿ ಎಂ ಕಿಸಾನ್ ಯೋಜನೆ ಹಣ ಎರಡು ಸಾವಿರದ ಮುನ್ನೂರು ರೂಪಾಯಿ ಜಮೆ ಆಗಿದೆ. ನಿಮಗೆ ಗೊತ್ತಿದೆ, ಮೋದಿಯವರು ಇಪ್ಪತ್ನಾಲ್ಕು ಸಾವಿರ ಕೋಟಿಗೆ ಸೈನ್ ಹಾಕಿರುವಂಥದ್ದು. ಅಂತಂದರೆ ಇಪ್ಪತ್ನಾಲ್ಕು ಸಾವಿರ ಕೋಟಿಯಲ್ಲಿ ತುಂಬ ಒಂದು ತಿಂಗಳ ಹಿಂದೆನೆ, ಅಂದರೆ ಇಲ್ಲಿ ನಿಮಗೆ ಉತ್ತರ ಪ್ರದೇಶದಲ್ಲಿ ಸೈನ್ ಹಾಕಿರುವಂಥದ್ದು. ಅದಕ್ಕೆ ಇಲ್ಲಿ ಎರಡು ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿಗಳನ್ನು ಪಿ ಎಂ ಕಿಸಾನ್ಗೆ ಪಿ ಎಂ ಕಿಸಾನ್ಗೆ ಮೀಸಲಿಟ್ಟಿರುವಂಥದ್ದು ತುಂಬ ಖುಷಿ ಕೊಡುವಂಥ ವಿಚಾರ. ಎಲ್ಲರ ಅಕೌಂಟಿಗೆ ಹಣ ಬರುತ್ತೆ, ಇದರಲ್ಲಿ ನೀವು ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಆದರೆ ಆದರೆ ಇನ್ನೊಂದು ವಿಚಾರವನ್ನು ಕೇಳಿಸ್ಕೊಳ್ಳಿ. ಇಲ್ಲಿ ಹಣ ಬರ್ತಾ ಇಲ್ಲ ಅನ್ನುವಂಥವರಿಗೆ ನಾ ಹೇಳ್ತಾ ಇರುವಂಥದ್ದು ಇಷ್ಟೇ, ನಿಮ್ಮ ಅಕೌಂಟಿಗೆ ಹಣ ಬಂದಿಲ್ಲ ಅನ್ ಅನ್ನೋದಾದರೆ ಇಲ್ಲಿ ಫಸ್ಟ್ ಆಫ್ ಆಲ್ ನಾನು ಹೇಳುವಂಥದ್ದನ್ನು ಕೇಳಿಸ್ಕೊಳ್ಳಿ. ಫಸ್ಟ್ ಆಫ್ ಆಲ್ ನಿಮ್ಮ ಒಂದು gruhalakshmi yojana ಎರಡು ಸಾವಿರ ರೂಪಾಯಿ ಹಣ ಬಂದಿಲ್ಲ ಅನ್ನೋದಾದರೆ ನಿಮ್ಮ ಒಂದು ಅಕೌಂಟನ್ನು ಒಂದು ಬಾರಿ ಚೆಕ್ ಮಾಡ್ಕೊಳ್ಳಿ. ನೀವು ಕೆಲವರ ಅಕೌಂಟಿಗೆ ಹಣ ಬಂದಿದ್ರೂ ಕೂಡ ಹಣ ನಮಗೆ ಬಂದಿಲ್ಲ ಸರ್ ಅಂತ ಹೇಳ್ತೀರಾ. ಈ ರೀತಿ ಪ್ರಾಬ್ಲಮ್ ಯಾರೂ ಕೂಡ ಮಾಡ್ಲಿಕ್ಕೆ ಹೋಗಬೇಡಿ, ತುಂಬ ಪ್ರಾಬ್ಲಮ್ ಆಗುತ್ತೆ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಅಕೌಂಟ್ ಇಲ್ಲಿ ನೀವು ಫಸ್ಟ್ ಆಫ್ ಆಲ್ ಇಂದ ಹೇಳ್ಬೇಕಂತಂದರೆ ಅಕೌಂಟ್ನಲ್ಲಿ ನೀವು ಹಣವನ್ನು ಇಲ್ಲಿ ಎಲ್ಲರೂ ಕೂಡ ಐನೂರು ರೂಪಾಯಿಗಿಂತ ಕೆಳಗಡೆ ಇಡ್ಲಿಕ್ಕೆ ಹೋಗಬೇಡಿ, ನಿಮ್ಮ ಅಕೌಂಟಿಗೆ ಹಣ ಬರಲ್ಲ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಅಕೌಂಟ್ನಲ್ಲಿ ಐನೂರು ರೂಪಾಯಿಗಿಂತ ಕೆಳಗೆ ಇಡ್ಲಿಕ್ಕೆ ಹೋಗಬೇಡಿ, ನಾನ್ನೂರು ರೂಪಾಯಿ ಆದರೂ ಇರಲಿ, ತುಂಬ ಹೆಲ್ಪ್ಫುಲ್. ಯಾಕಂತಂದರೆ ಕೆಲವರಿಗೆ ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣ ಇದೆ, ನಿಮ್ಮ ಒಂದು ಅಕೌಂಟ್ನಲ್ಲಿ ಹಣ ಇಲ್ಲ, ಅಕೌಂಟ್ ಡಿಆಕ್ಟಿವ್ ಆಗಿದೆ. ಅಂದರೆ ಈಗಿನ ಬ್ಯಾಂಕಲ್ಲಂತೂ ಗೊತ್ತಿದೆ ನಿಮಗೆ, ಬ್ಯಾಂಕ್ ಅಂತಲ್ಲ, ಅಂದರೆ ರಿಯಲ್ ಹೇಳ್ಬೇಕಂತಂದರೆ ಇಲ್ಲಿ ಒಂದು ರೂಪಾಯಿ ಇಲ್ಲ ಅಂತಂದರೆ ನಿಮ್ಮ ಅಕೌಂಟಲ್ಲಿ ಅಲ್ಲಿ ಡಿಆಕ್ಟಿವ್ ಮಾಡಿಬಿಡ್ತಾರೆ. ಆ ರೀತಿ ಆಗಿ ಆಗೋದ್ರಿಂದ ನೀವು ಆ ಬ್ಯಾಂಕ್ ಈ ಬ್ಯಾಂಕ್ ಅಂತ ನಾನು ಹೇಳ್ತಾ ಇಲ್ಲ, ಎಲ್ಲ ಬ್ಯಾಂಕ್ ಹೇಳ್ತಿರುವಂಥದ್ದು. ನಾನಿಲ್ಲಿ ಆ ಬ್ಯಾಂಕ್ ಈ ಬ್ಯಾಂಕ್ ಅಂತಲ್ಲ, ಪ್ರತಿಯೊಂದು ಬ್ಯಾಂಕು. ನಾನೇ ಇಲ್ಲಿ ಮತ್ತೆ ಆಮೇಲೆ ಹೇಳ್ತೀರಾ ಸರ್ ಆ ಬ್ಯಾಂಕ್ ಅಲ್ಲ ಈ ಬ್ಯಾಂಕ್ ಅಲ್ಲ ಅಂತಲ್ಲ, ನಾನು ಎಲ್ರಿಗೂ ಹೇಳ್ತಿರುವಂಥದ್ದು ಇಲ್ಲಿ ಬ್ಯಾಂಕ್ ಅದು ಅವ್ರು ಏನು ಮಾಡ್ಲಿಕ್ಕೆ ಆಗಲ್ಲ. ರಿಯಲ್ ಹೇಳ್ಬೇಕಂತಂದರೆ ಅವ್ರು ಏನು ಮಾಡ್ಲಿಕ್ಕಾಗಲ್ಲ. ಹಾಗಾಗಿ ಇಲ್ಲಿ ನಾನು ಎಲ್ರಿಗೂ ಹೇಳ್ತಿರುವಂಥದ್ದು ಇಷ್ಟೇ, ಇಲ್ಲಿ ಬ್ಯಾಂಕ್ ಇಂದ ತಪ್ಪಿಲ್ಲ. ನೀವು ಹಣ ಇಟ್ಟಿಲ್ಲ ಅನ್ನೋದಾದರೆ ಅದು ಬ್ಯಾಂಕಿನ ತಪ್ಪಲ್ಲ, ನಮ್ಮ ತಪ್ಪು. ಮತ್ತೊಮ್ಮೆ ಹೇಳ್ತಿದ್ದೇನೆ, ಅದು ನಮ್ಮ ತಪ್ಪು, ನಮ್ಮ ತಪ್ಪು. ಯಾಕಪ್ಪ ಅಂತಂದರೆ ಬ್ಯಾಂಕಿನ ಏನು ತಪ್ಪಿರುತ್ತೆ ರಿಯಲ್ ಹೇಳ್ಬೇಕಂತಂದ್ರೆ ಬ್ಯಾಂಕಿಂದ ಏನು ತಪ್ಪಿರಲ್ಲ, ಅದು ನಮ್ಮ ತಪ್ಪಾಗಿರುತ್ತೆ. ಹಾಗಾಗಿ ಅದನ್ನು ನಾವೇ ಸರಿ ಮಾಡ್ಕೊಳ್ಬೇಕು ಹೊರತು ಅದನ್ನು ಬೇರೆ ಯಾರೂ ಕೂಡ ಸರಿ ಮಾಡೋದಿಲ್ಲ. ಸ್ನೇಹಿತರೆ, ಪಿ ಎಂ ಕಿಸಾನ್ ಯೋಜನೆ ಹಣ ಆಯಿತು, ಪೆನ್ಷನ್ ಹಣ ಆಯಿತು, gruhalakshmi yojana ಹಣ ಆಯಿತು, ಮಹಿಳೆಯರಿಗೆ ಶಕ್ತಿ ಯೋಜನೆಯಿಂದ ಬಸ್ ಬಂದಾಗತ್ತೆ, ಇನ್ಮೇಲೆ ಹಣ ಬರೋದಿಲ್ಲ, ಇನ್ಮೇಲೆ ಬಸ್ ಬಂದಾಗ್ಬಿಡತ್ತೆ, ಬಸ್ ಇಲ್ಲಿ ಏನು ಇನ್ಮೇಲೆ ಬಸ್ಸೇ ಓಡಾಡಲ್ಲ. ಅಂದರೆ ಶಕ್ತಿ ಯೋಜನೆಯಿಂದ, ನಾನು ಹೇಳ್ತಿರುವಂಥದ್ದು ಶಕ್ತಿ ಯೋಜನೆಯಿಂದ ಬಸ್ಸೇ ಓಡಾಡಲ್ಲ ಅಂತ ಅಂತ ಅಲ್ಲ, ಅಂದರೆ ಶಕ್ತಿ ಯೋಜನೆಯಿಂದ ಇನ್ಮೇಲೆ ಬಸ್ ಓಡಾಡಲ್ಲ ಅಂತ ಇಲ್ಲಿ ರೂಮರ್ಸ್ಗಳು ಹಬ್ತಾ ಇರುವಂಥದ್ದು. ಅದು ಸುಳ್ಳು ಸುದ್ದಿ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಶಕ್ತಿ ಯೋಜನೆ ಕಂಟಿನ್ಯೂ ಆಗತ್ತೆ, ಯಾರು ಕೂಡ ಅದ್ರ ಬಗ್ಗೆ ಚಿಂತೆ ಪಡುವಂಥ ಅವಶ್ಯಕತೆ ಇಲ್ಲ. ಎಲ್ರಿಗೂ ಹಣ ಬರುತ್ತೆ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ, ಟಾಟಾ, ಬಾಯ್.